ಕೊಳ್ಳೇಗಾಲದಲ್ಲಿ ನೂತನ ಬಟ್ಟೆ ಅಂಗಡಿ ಪ್ರಾರಂಭೋತ್ಸವ ಹಿನ್ನೆಲೆಯಲ್ಲಿ 50 ರೂಪಾಯಿ ಸೀರೆ ಪ್ರಚಾರ ವಿಚಾರಗಳನ್ನು ನೋಡಿದಾಗ 50 ರೂಪಾಯಿ ಸೀರೆ ಎಲ್ಲಿಂದ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಅದು ಹೇಗೆ ಸಾಧ್ಯ ಆಯಿತು, ಇಲ್ಲಿರೋ ಜನರ ರಸ್ತೆ, ಪ್ರಮುಖ ರಸ್ತೆಗಳಲ್ಲಿ ಇರುವಂಥ ಟ್ರಾಫಿಕ್ ವ್ಯವಸ್ಥೆಗಳು ಯಾವ ಪೊಲೀಸ್ನವರು ಕೇಳಿಲ್ಲ, ಯಾವ ನಗರಸಭೆಯವರು ಕೇಳಲಿಲ್ಲ, ಯಾವ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಮಾತಾಡಲಿಲ್ಲ. ಇವೆಲ್ಲವೂ ಮೌನ ನೋಡಿದಾಗ ಎಲ್ಲವೂ ಕೂಡ ಇಲ್ಲಿ ಚರ್ಚೆಗೆ ಗ್ರಾಸ ಆಗುತ್ತೆ. ಈಗ ಇನ್ನೊಂದು ಹಿಂದೆ ಇನ್ನು ಕಳೆದ 4-5 ವರ್ಷ ಪ್ರಾರಂಭಿಸಿದ ಟೆಕ್ಸ್ಟೈಲು ಕೂಡ ಈ ಬಕೆಟ್ಗಳು ಆಫರ್ಗಳು ಕೊಟ್ಟು ಅಲ್ಲೂ ಕೂಡ ಹೀಗೆ ಆಯಿತು. ಮುಂದೊಂದು ದಿನ ಏನಾಗುತ್ತೋ ಗೊತ್ತಿಲ್ಲ. ಈ ಬಟ್ಟೆ ಅಂಗಡಿಗಳ ಪರಿಸ್ಥಿತಿಗಳು, ದುಬಾರಿ ಬಾಡಿಗೆ ಮತ್ತು ದುಬಾರಿ ಇದು ಬಿಲ್ಡಿಂಗ್ ಮಾಲೀಕರಿಗೆ ಮುಂದೊಂದು ದಿನ ಈ ಇಷ್ಟೊಂದು ಸಾಲದಲ್ಲಿ ಐಟಮನ್ನು ತಂದು ಸಾಲದಲ್ಲಿ ವ್ಯವಹಾರ ಮಾಡಿರುವಂತಹ ವ್ಯವಹಾರಗಳಿರ್ತವೆ. ಅದು ಮುಂದೊಂದು ದಿನಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಈಗಾಗಲೇ ಎರಡು ಪ್ರತಿಷ್ಠಿತ ಅಂಗಡಿಗಳಲ್ಲಿ ಆಫರ್ಗಳು ಇದನ್ನು ಗಿಫ್ಟ್ಗಳನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಈ ಥರ ಬಟ್ಟೆ ಅಂಗಡಿಗಳ ಆಫರ್ಗಳ ಕತೆ ಏನೇನಾಗಿದೆ, ಮುಂದೊಂದು ದಿನ ಏನಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆದರೆ ಪ್ರಮುಖವಾಗಿ ಏನು ಅಂದರೆ ಈ ಎಲ್ಲೂ ಕೂಡ ಇಲ್ಲಿ ಟ್ರಾಫಿಕ್ ವ್ಯವಸ್ಥೆಗಳು, ಪ್ರಮುಖವಾಗಿ ವಾಹನಗಳು ನಿಲ್ಲಿಸೋದಕ್ಕಾಗಲಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ಮತ್ತು ರಸ್ತೆ ಎಲ್ಲ ಬ್ಲಾಕ್ ಆಗ್ತಾ ಇದೆ. ಈಗಾಗಲೇ ಗೌರಿ ಟೆಕ್ಸ್ಟೈಲಲ್ಲೂ ಕೂಡ ಅದೇ ಸಮಸ್ಯೆ ಆಯಿತು, ಈಶ್ವರ ಟೆಕ್ಸ್ಟೈಲಲ್ಲೂ ಕೂಡ ಅದೇ ಪ್ರಾಬ್ಲಮ್ ಇದೆ. ಬಸ್ ನಿಲ್ದಾಣದ ಸುತ್ತಮುತ್ತ ಎಲ್ಲ ಬಟ್ಟೆ ಅಂಗಡಿ ಸುತ್ತಮುತ್ತ ಇದೇ ಪ್ರಾಬ್ಲಮ್ ಇದೆ. ಸ್ಥಳೀಯ ಅಂಗಡಿ ವ್ಯಾಪಾರಸ್ಥರು ಕೂಡ ಕಾರ್ಮಿಕರಿಗೆ ಅತ್ಯಂತ ಒಂದು ಗುಣಮಟ್ಟದ ಸಮಯವನ್ನು ಕೊಟ್ಟು ಊಟದ ಸಮಯ ಮತ್ತು ಬ್ರೇಕ್ಗಳು ಕೊಟ್ಟಿರ್ತಾರೆ. ಇಲ್ಲಿ ದೊಡ್ಡ ಅಂಗಡಿಗಳಲ್ಲಿ ಶಿಫ್ಟಿಂಗ್ ಇಲ್ಲ ಮತ್ತು ಕಾರ್ಮಿಕರ ಇಲಾಖೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, IT ಕಂಪ್ನಿಗಳು ಏನು ಮಾಡ್ತಾ ಇದೆ ಗೊತ್ತಿಲ್ಲ, ಮತ್ತು ತೆರಿಗೆ ಇಲಾಖೆಗಳು ಏನು ಮಾಡ್ತಾಯಿದೆ ಗೊತ್ತಿಲ್ಲ, ಸೇಲ್ಸ್ ಡಿಪಾರ್ಟ್ಮೆಂಟ್ಗಳು ಏನು ಮಾಡ್ತಾಯಿದೆ ಗೊತ್ತಿಲ್ಲ, ನಗರಸಭೆಯವರು ಏನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಹಾಗಾಗಿ ನಾವು ಕೂಡ ಇದನ್ನು ನೋಡಿದಾಗ ಇಲ್ಲಿ ಏನಿದೆ ಏಕದಿನದ ಮುಂದಿನ ದಿನಗಳಲ್ಲಿ ಎಲ್ಲವೂ ಬಹಿರಂಗ ಆಗುತ್ತೆ. ಅಲ್ಲಿವರೆಗೂ ನೀವು ಕಾದು ನೋಡಬೇಕು. ಹೊಸ ಬಟ್ಟೆ ಅಂಗಡಿ ಪ್ರಾರಂಭವಾಗಿದೆ, ಒಂದಷ್ಟು ಕೆಲಸ ಕೊಟ್ಟಿದೆ. ಅವರ ಟಾರ್ಚರ್ಗಳು ಹೆಂಗಿರ್ತವೋ, ಅವ್ರ ಪರಿಸ್ಥಿತಿ ಹೆಂಗಿದೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೀವು ನೋಡಬೇಕಾಗತ್ತೆ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ದುಡಿಯುವಂಥ ಕೈಗಳು ಮಹಿಳೆಯರಿಗೆ ತಮ್ಮ ಕುಟುಂಬದ ನಿರ್ವಹಣೆ ಈ ಕಡಿಮೆ ಸಂಬಳದಲ್ಲಿ 5,000 6,000 ರೂಪಾಯಿ ಒಳಗಡೆ ಕೊಟ್ಟವ್ರನ್ನ ಅಷ್ಟೊಂದು ಇಡೀ ದಿನ ದುಡಿಸುವಂತಹ ಕೆಲಸ, ಒಂದು ಬ್ರೇಕ್ಗಳು, ಊಟದ ಸಮಯ ಇಲ್ಲದೆ ಆ ಮಕ್ಕಳ ಪರಿಸ್ಥಿತಿಗಳು ಏನೇನಾಗ್ತವೆ, ಹೆಣ್ಮಕ್ಳ ಪರಿಸ್ಥಿತಿಗಳು ನೋಡೋಣ. ಒಟ್ಟಾರೆ ಕೊಳ್ಳೇಗಾಲದಲ್ಲಿ ಒಂದು ನೂತನ ಬಟ್ಟೆ ಅಂಗಡಿ ಇವತ್ತು ಪ್ರಾರಂಭ ಆಗಿದೆ, ಹಿಂದೊಂದು ಬಂದಿದೆ, ಹೊರಗಡೆ ಬಟ್ಟೆ ಅಂಗಡಿಗಳು ಬಂದಿದ್ದಾರೆ. ಇವರು ಬೇರೆ ಬೇರೆ ಊರುಗಳೆಲ್ಲ ಆಲ್ರೆಡಿ ಬ್ರಾಂಚ್ಗಳು ಮಾಡಿದ್ದಾರೆ. ಅಲ್ಲಿ ಅಂಗಡಿ ಸ್ಥಿತಿಗಳು ಏನಿದೆ ಗೊತ್ತಿಲ್ಲ. ಒಟ್ಟಾರೆ ಇವ್ರಿಗೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಸಾಲ ತಂದು ಅಥವಾ ಎಲ್ಲೋ ತಂದು ಹಣ ತಂದು, ಯಾವ ಹಣ ತಂದಿದ್ದಾರೋ, ಕಪ್ಪಣನೋ ಇದು ಬ್ಲ್ಯಾಕ್ ಮನಿಗಳೋ ಇಲ್ಲ ಸ್ವಂತ ಹಣನೋ ಗೊತ್ತಿಲ್ಲ. ಒಟ್ಟಾರೆ ನಮ್ಮೂರು ಜನ ಕೊಟ್ಟಿದ್ದಾರೆ ಆ ಬಿಲ್ಡಿಂಗ್ಗಳು, ಜಾಗಗಳನ್ನೆಲ್ಲ ಲಕ್ಷಾಂತರ ರೂಪಾಯಿ ಬಾಡಿಗೆಗೆ. ಮುಂದೊಂದು ದಿನ ಈ ಬಿಲ್ಡಿಂಗ್ ಮೇಲೆ ಅದೆಷ್ಟು ಸಾಲ ತೋರಿಸ್ತಾರೋ, ಎಲ್ಲೆಲ್ಲಿ ಹಿಂದೆ ಒಂದು ಮಾದೇಶ್ವರ ಎಂಟರ್ಪ್ರೈಸ್ ಬಂದು ಆಫರ್ಗಳನ್ನು ಕೊಟ್ಟು ಕೊಳ್ಳೇಗಾಲ ಒಂದು ರೀತಿ ಕೊಳ್ಳೇಗಾಲ ಜನರನ್ನ ಚೀಟ್ ಮಾಡಿ ಹೋಗಿದ್ದರು ಮತ್ತು ಕೊಳ್ಳೇಗಾಲ ಜನ ಎಲ್ಲ ನಂಬಿ ಮೋಸ ಹೋಗಿದ್ದರು. ಈ ಥರ ಆಫರ್ಗಳನ್ನು ಕೊಡುವಂಥದ್ದು, 50 ರೂಪಾಯಿ ಸೀರೆ ಕೊಡುವಂಥದ್ದು ಹೇಗೆ ಸಾಧ್ಯ ಅನ್ನೋದನ್ನು ನೀವು ತಿಳ್ಕೊಬೇಕಾಗತ್ತೆ. ಅದು ಹಿನ್ನೆಲೆ ತಿಳ್ಕೊಬೇಕಾಗತ್ತೆ, ಅದು ಎಲ್ಲಿಂದ ಬರ್ತದೆ, ಹೇಗೆ ಬರ್ತಾಯಿದೆ, ಆ ಸೀರೆ ಗುಣಮಟ್ಟ ಏನು ತಿಳ್ಕೊಂಡಿರ್ಬೇಕಾಗತ್ತೆ. 50 ರೂಪಾಯಿ ಯಾವ ಸೀರೆ ಬರುತ್ತೆ ಅಂತ, ಮತ್ತು 1000 ರೂಪಾಯಿಗೆ 3 ಪ್ಯಾಂಟ್ ಕೊಡ್ತೀವಿ, 3 ಶರ್ಟ್ ಕೊಡ್ತೀವಿ ಅಂತ ಬಾಗಿಲು ಹಾಕೊಂಡು ಜನರನ್ನ ಗುಡ್ಡ ಹಾಕೊಂಡು ವ್ಯಾಪಾರ ಮಾಡ್ತಾಯಿದ್ದಾರೆ. ಒಟ್ಟಾರೆ ನಮ್ಮೂರು, ನಮ್ಮ ಭಾಷೆ, ನಮ್ಮ ರಾಜ್ಯದ ವ್ಯಾಪಾರಸ್ಥರಿಗೂ ಇರುವಂತಹ ಒಂದು ಗೌರವ ಪ್ರತಿಷ್ಠೆಗಳು ನಮ್ಮ ಬೇರೆ ಜನರಿಗೆ ಬರಲ್ಲ. ಕರ್ನಾಟಕದವರು ಈ ಥರ ಚೀಟಿಂಗ್ ವ್ಯಾಪಾರಗಳೆಲ್ಲ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹೊರ ರಾಜ್ಯದ ಬಂದಿರೋ ಈ ವ್ಯಾಪಾರ ಸ್ಥಿತಿಗಳನ್ನು ನೀವು ಮುಂದಿನ ದಿನ ತಿಳ್ಕೊಬೇಕಾಗತ್ತೆ, ಅರ್ಥಕೋಬೇಕಾಗತ್ತೆ. ನಮಸ್ಕಾರ.